ಇಲ್ಲಿ 5 ಬ್ರಾಂಚ್ಗಳಿತ್ತು. ಇಲ್ಲಿ ಕಳ್ಳ ಬ್ರಾಂಚ್, ಯಾವ ಕಳ್ಳ ಬ್ರಾಂಚ್ ಎಲ್ಲಿ ವಿಷ ಬರ್ತತೋ ಏನ್ ಬರ್ತತೋ ಯಾರು ಸತ್ತೋ ಆ ಪರಿಸ್ಥಿತಿಯಲ್ಲಿ ನಡೆಸ್ಬೇಕಾಯ್ತು. ಅದಕ್ಕೆ ಧರಣಿ ನಡೆಸ್ ನಾವು. ಆ ನವೋದಯ ಸಂಘ ಅಥವಾ ಧರ್ಮಸ್ಥಳ ಸಂಘ ಯಾವ ಸಂಘ ಮಾಡಿದ್ರು ರಾತ್ರಿ ಹೊಳಿನೊಳಗಾದ್ರು ಸರಿ ಹೋಗುವ ಪರಿಸ್ಥಿತಿಯಲ್ಲಿ ಒಳ್ಳೆ ಸರ ಯಾರು ಕುಡಿಲಿ ಇನ್ನು ಬಟ್ಟಿ ಇದು ಬೇಡ ಅಂತ ಹೇಳುವಂತ ತೀರ್ಮಾನಕ್ಕೆ ನಾನು ಬಂದೆ. ಮತ್ತೆ ನಾವು ನೋಡಿದೆ, ಈಗ ನಾವು ಇಲ್ಲಿಗೆ ರೋಡ್ ಈ ಕೆದೂರಿ ಅಂತ ಹೇಳುವುದು ಮೊದಲ ಮಂಡಲ್ ಪಂಚಾಯತ್ ಹೆಡ್ ಕ್ವಾರ್ಟರ್ಸ್ ಆಗಿತ್ತು. 9 ಗ್ರಾಮಗಳಿಗೆ ಇದೊಂದು ಕೇಂದ್ರ ಸ್ಥಾನವಾಗಿತ್ತು. ಮತ್ತೆ ಇದನ್ನ ನಾವು ಇಲ್ಲಿ ಸುತ್ತ ಎಲ್ಲಾ ಗ್ರಾಮಕ್ಕೂ ಬ್ರಿಡ್ಜ್ ರಸ್ತೆಯನ್ನು ಕೊಡ್ತು. ಯಾಕಂದ್ರೆ ಗ್ರಾಮ ಅಭಿವೃದ್ಧಿ ಆಗ್ಬೇಕಂತ. ಬಹುಶಃ ಈ ವೈನ್ ಶಾಪ್ ಇಲ್ಲದೆ ಇರುವುದ್ರಿಂದ, ಇಲ್ಲಿ ಯಾವುದೇ ಒಳ್ಳೆ ಹೋಟ್ಲ್ ಇಲ್ಲದೆ ಇರುವುದ್ರಿಂದ, ಆ ಮಗಿಬೆಟ್ಟಂತ ಒಂದು ಹ್ಯಾಮ್ಲೆಟ್, ಚಾರ್ಕೋಟ್ಕಿ ಅಂತ ಒಂದು ವಿಲೇಜ್ ಅಲ್ಲ, ಒಂದು ಹ್ಯಾಮ್ಲೆಟ್ ಅಲ್ಲಿ ಜನ ಸೇರೋದ್ ಕಂಡು ಇದು ಈ ಊರಿನ ಅಭಿವೃದ್ಧಿಗೆ ಇದು ಸಹ ಅನಿವಾರ್ಯ ಅಂತ ಹೇಳುವಂತ ಒಂದು ಮನೋಭಾವನೆಗೆ ಮುಟ್ಟಿ ನಾವು ಸಂಪತ್ ಶೆಟ್ರು ನಾವು ಎಲ್ಲ ಎರಡೂ ಕಡೆಯರ ಒಂದು ರಾಜಿ ಮಾಡ್ಕೊಂಡು ಕೊಡುದವ್ರು ಕೊಟ್ಟು ಬಿಡುವ ಅಂತ ಹೇಳುವ ಒಂದು ಉದ್ದೇಶ ಬಂದಿತ್ತು. ಇದು ಯಾರನ್ನು ದೂರಕ್ಕಿಲ್ಲ, ಪಂಚಾಯತ್ ಅಧ್ಯಕ್ಷರನ್ನು ದೂರಕ್ಕಿಲ್ಲ, ಯಾವ ಬಿಜೆಪಿಯನ್ನು ದೂರಕ್ಕಿಲ್ಲ, ಕಾಂಗ್ರೆಸ್ ಅನ್ನು ದೂರಕ್ಕಿಲ್ಲ. ಈ ಗ್ರಾಮದ ಅಭಿವೃದ್ಧಿ ಹಿತದೃಷ್ಟಿಯಿಂದ ಇದಾಗ್ಲಿ ಅಂತ ಹೇಳುವಂತ ಒಂದು ಮನೋಭಾವನೆ ಬಂತ. ಇದರಲ್ಲಿ ನಾವು ಹೇಳುದು, ಈಗ ಸಣ್ಣ ಮಕ್ಕಳೆಲ್ಲ ಕುಡುದ್ ಬಪ್ಪದ್ ಬೇಡ, ಅವ್ರು ಏನೇ ದುಡ್ಡು ಇರ್ಲಿ, ಈ 40 ದಾಟ್ದರೆಲ್ಲ ಬಂದ ಇದಕ್ಕೆ ಸ್ವಲ್ಪ ಮಟ್ಟಿಗೆ ಅಂದ್ರೆ ಅವರ ಇತಿಮಿತಿ ಮನೆ ಕಳ್ಕೊಂಡಲ್ಲ, ಇದು ಸಹಕಾರ ಮಾಡ್ಲಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಸುರೇಂದ್ರ ಹೆಗ್ಡೆ ಅವರು ಹಾಗೆ ಅವರ ಮಕ್ಕಳು ಎಲ್ಲ ಪಾಲುದಾರಿಕೆಯಲ್ಲಿ, ಈಗಾಗಲೇ ಸಂದೀಪ್ ಶೆಟ್ಟಿ ಅವರು ಅವರ ಪಾಲುದಾರಿಕೆಯಲ್ಲಿ ಎರಡನೆಯ ಒಂದು ಉದ್ಯಮ ಸ್ಟಾರ್ಟ್ ಆಗಿದೆ. ಈಗಾಗಲೇ ಯಾವುದೇ ಸಿಟಿಯಲ್ಲಿರುವಂತಹ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಕಡಿಮೆ ಇಲ್ಲದ ರೀತಿಯಲ್ಲಿ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಉದ್ಘಾಟನೆ ಆಗಿದೆ. ಈ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಮುಖಾಂತರ ಹೆಚ್ಚಿನ ವ್ಯಾಪಾರವನ್ನು ನೋಡಿ ಉದ್ಯಮದಲ್ಲಿ ಯಶಸ್ಸನ್ನು ಕಾಣಲಿ, ಈ ಒಂದು ಸಂಸ್ಥೆ ಉತ್ತರೋತ್ತರವಾಗಿ ಬೆಳೀಲಿ. ಈಗ ಎರಡಾಯ್ತು, ಇನ್ನು 10 ಆಗ್ಲಿ ಅಂತ ಹೇಳಿ ತಂದೆ ಮಕ್ಕಳು ಅವರ ಪಾಲುದಾರಿಕೆಯಲ್ಲಿರುವಂತವ್ರು ಎಲ್ಲರೂ, ಸುರೇಂದ್ರ ಶೆಟ್ಟಿ ಅವರು ಹಾಗೆ ಸಂದೀಪ್ ಶೆಟ್ಟಿ ಅವರು ಎಲ್ಲರೂ ಸೇರ್ಕೊಂಡು ಇಂಥ ಒಂದು ಉದ್ಯಮಕ್ಕೆ ಕೈ ಹಾಕಿದ್ದಾರೆ. ಈ ಒಂದು ಉದ್ಯಮ ಯಶಸ್ಸನ್ನು ಕಾಣಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸಿ ನನ್ನೆರಡು ಮಾತು ಮುಗಿಸ್ತೇನೆ.
ಈಗ ಕೆದೂರಿನಲ್ಲಿ ಬಹಳ ಸುಂದರವಾದ ಒಂದು ಕಟ್ಟಡವನ್ನು ಮಾಡಿ ಜನರ ಸೇವೆಗೆ, ಯಾಕಂದ್ರೆ ಸೇವೆ ಅಂತ ಹೇಳಿದ್ರೆ ರೆಸ್ಟೋರೆಂಟ್ ಒಂದು ಸೇವೆ, ರೆಸ್ಟೋರೆಂಟ್ ಯಶಸ್ವಿಯಾಗಿ ಸಾಗಲಿ. ಹಾಗೆ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬಾರ್ಗಳಿಗೆ ಲೈಸೆನ್ಸ್ ಕೊಡುವಾಗ ಕೆಲವೊಂದು ಒತ್ತಡಗಳಿರ್ತವೆ. ಯಾಕಂದ್ರೆ ನನ್ನ ಹಿಂದೆ ಅನೇಕ ಅಧ್ಯಕ್ಷರಿದ್ರು, ಯಾರು ಇಷ್ಟರೊಳಗೆ ಬಾರ್ಗಳಿಗೆ ಲೈಸೆನ್ಸ್ ಕೊಟ್ಟಿರಲಿಲ್ಲ. ಆದ್ರೆ ನನಗೆ ಬರುವಾಗ ನಾನು ಒಂದು ಉದ್ಯೋಗ ಅವಕಾಶಗಳು ಜಾಸ್ತಿ ಆಗಬೇಕು, ಹಾಗೆ ಒಂದು ಬಾರ್ನಿಂದ ಇನ್ನಷ್ಟು ಉದ್ಯಮಗಳು ಬೆಳೀತದೆ. ಆದ್ರೆ ಆ ನಿಟ್ಟಿನಲ್ಲಿ ಇಲ್ಲಿ ನಾನು ಅವಕಾಶಗಳನ್ನು ಕೊಟ್ಟಿದ್ದೇನೆ. ಮತ್ತು ನಮ್ಮ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರನ್ನ ಸಲಹೆಯನ್ನು ತೆಗೆದುಕೊಂಡು, ಹಾಗೆ ಅವ್ರ ಸ್ಥಳೀಯರಾಗೆ ಬಾರ್ ಮಾಲೀಕರಾದ ಸಂದೀಪ್ ಹಾಗೆ ವಿವೇಕ್ ಹೆಗಡೆ ಹಾಗೆ ವಿನೋದ್ ಹೆಗಡೆ ಅವರು ಉಳಿದವರ ಗಮನಕ್ಕೆ ತೆಗೆದುಕೊಂಡು ಬಂದೇ ಇಲ್ಲಿ ಬಾರ್ ಲೈಸೆನ್ಸ್ ಕೊಡಲಾಗಿದೆ. ಈ ಒಂದು ಉದ್ಯಮ ಇನ್ನಷ್ಟು ಯಶಸ್ವಿ ಆಗ್ಲಿ, ಹಾಗೆ ಇನ್ನಷ್ಟು ಉದ್ಯಮಗಳು ಇವರಿಂದ ಇನ್ನು ಈ ಭಾಗದಲ್ಲಿ ಆಗ್ಲಿ, ಹಾಗೆ ಈ ಒಬ್ಬ ಗ್ರಾಮದ ಅಭಿವೃದ್ಧಿಗಳು ಸಾಗ್ಲಿ ಅಂತ ಹೇಳ್ತಾ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ರಿಗೂ ಒಂದು ನಾನು ಮಾತನ್ನು ಮುಗಿಸ್ತೇನೆ.
ಇದು ಗ್ರಾಮದ ಇದರಲ್ಲಿ ನಾವೇನು ಪಕ್ಷ ಬೇರೆ ಆದರೂ ಗ್ರಾಮದ ಅಭಿವೃದ್ಧಿ ದೃಷ್ಟಿಯಿಂದ ಇಬ್ಬರ ಒಂದು ಇದು ಒಂದೇ ಇರ್ತದೆ. ಹಾಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪ್ರಶಾಂತ್ ಶೆಟ್ಟರು ಒಂದು ಗ್ರಾಮ ಪಂಚಾಯತಿನಲ್ಲಿ ನಿರ್ಣಯ ಮಾಡಿ ಎಲ್ಲ ಸದಸ್ಯರ ಅಭಿಪ್ರಾಯವನ್ನು ಕೇಳಿ ಪರವಾನಗಿಯನ್ನು ಕೊಟ್ಟಿರುತ್ತಾರೆ. ಹಾಗೆ ಉದ್ಯಮದಲ್ಲಿ ಪೆಟ್ರೋಲ್ ಬಂಕು ಸಾಧಾರಣ 3-4 ಮಾಡಿದ್ದಾರೆ ಸುರೇಶ್ ಶೆಟ್ಟರು, ಅವರ ಮಕ್ಕಳು, ಹಾಗೆ ನಮ್ಮ ಮಿತ್ರ ಸಂದೀಪ್ ಶೆಟ್ಟರು ಇದರ ಪಾಲುದಾರಿಕೆಯನ್ನು ಹೊಂದಿದ್ದಾರೆ. ದೇವರು ಅವರಿಗೆ ಉತ್ತಮ ಆಯುರ ಆರೋಗ್ಯ ಕೊಟ್ಟು ಐಶ್ವರ್ಯವನ್ನು ಕಾಪಾಡಲಿ ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಬಹುಶಃ ಸ್ಥಳವನ್ನು ಕೊಡುವಾಗ ಬಹಳ ನಾನು ಆಲೋಚನೆ ಮಾಡಿದ್ದೇನೆ. ಸತ್ಯ ಹೇಳಿ ದೇವರ ಪ್ರಮಾಣ ಹೇಳ್ತೇನೆ, ಕೊಡ್ಬೇಕೋ ಬೇಡೋ ಕೊಡ್ಬೇಕೋ. ಅದನ್ನು ಶೆಟ್ಟರು ಮತ್ತು ಅವ್ರನ್ನೆಲ್ಲ ಕೇಳ್ಕೊಳ್ಳಿ, ನಿಮ್ಮವ್ರ ಕೆಲಸ ಸಿದ್ದರಾಮ ಶೆಟ್ಟರು ಕೇಳ್ಕೊಳ್ಳಿ. ನಾನು ಹೇಳಲ್ಲ ಹಾಗಲ್ಲ, ಒಂದು ನೀವು ಸಂಸ್ಥೆ ಮಾಡುವಾಗ ಕೆಲಸ ಮಾಡುವಾಗ ಅದಕ್ಕೆ ಅಡಚಣೆ ಬರಬಾರ್ದು, ಯಾವುದು ಬರಬಾರ್ದು. ನಾನಂತೂ ಸ್ಥಳಕ್ಕೆ ಬರೋದಿಲ್ಲ, ಒಳ್ಳೆ ರೀತಿ ಚಂದೋಗಿ ನೀವು ಮಾಡಿ, ಆದ್ರೆ ಅವರನ್ನು ಕೇಳ್ಕೊಳ್ಳಿ, ಎಲ್ಲರನ್ನು ಕೂಡ್ಸ್ಕೊಂಡು ಹೋಗಿ. ನೀವು ಬರೀ ನಿಷ್ಠೂರ ಮಾಡ್ಕೊಂಡು ಮತ್ತೊಂದು ಮಾಡ್ಕೊಂಡು ಅದಕ್ಕೆ ಹೋಗ್ಬಿಡಿ. ಇಲ್ಲ ಅದಕ್ಕೆ ನಾವು ಇಲ್ಲ ಎಲ್ಲರನ್ನು ಕೂಡ್ಸ್ಕೊಂಡು ಹೋಗ್ತೇವೆ, ಯಾರು ನಿಷ್ಠೂರ ಮಾಡ್ಕೊಳ್ಳೋದಿಲ್ಲ ನಾವು, ಅದಕ್ಕೆ ಹೋಗ್ತೇವೆ ಅಂತ ಒಂದು ನಂತರ ವಾಗ್ದಾನ ಮಾಡಿದ್ರು. ಬಸ್ 4 ಜನ ಒಟ್ಟು ಕೊಡಂತ ಯಾವ ಬಾರದಲ್ಲಿ ಯಾವ ಊರು ಹಾಳಾಗೋದಿಲ್ಲ, ಎಲ್ಲ ಕಡೆ ಬಾರಿ ಇದೆ, ಎಲ್ಲೂ ಹಾಳಾದ್ದಿಲ್ಲ, ಒಳ್ಳೇದಾಗಿದೆ, ಜನಸಂದಣಿ ಹೆಚ್ಚಾಗಿದೆ. ದೂರ ಹೋಗುವ ಈಗ ನಮಗೆ ಲಾಸ್ ಆಯ್ತು, ಇಲ್ಲಿಯವರು ಹಣವನ್ನು ಅಲ್ಲಿ ಹಾಕಿ ಬರ್ತಾರೆ, ಈಗ ನಮ್ಮ ಹಣವನ್ನು ಇಲ್ಲೇ ಬೀಳಲಿ, ನಮ್ಮ ಊರಿಗೆ ಬೀಳಲಿ. ಆ ಒಂದು ತತ್ವದಲ್ಲಿ ನಾನು ಅವರಿಗೆ ಆಶ್ವಾಸನೆ ಕೊಟ್ಟಿದ್ದೇನೆ. ಅತಿ ಉತ್ತಮ 3 ಜನ ಹುಡುಗರು, ಅವರಿಗೆ ಉಳ್ಳ ಉತ್ತಮ ಆಯುಷ್ಯ ಕೊಡಲಿ, ಆಯುಷ್ಯ ಕೊಡಲಿ. ನಾನು ನಂಬಿದ ದೇವತೆ ಆಗಿದ್ದ ಕೊಲ್ಲೂರು ಮೂಕಾಂಬಿಕೆ ಹಾಗೂ ಸಿದ್ಧಿವಿನಾಯಕ ಅವರಿಗೆ ಆಯುಷ್ಯ, ಆರೋಗ್ಯ, ಸಂಪತ್ತು ಇನ್ನೂ ಕರುಣಿಸಲಿ. ಈ ಬಾರ್ ಉತ್ತಮ ಮಟ್ಟದಲ್ಲಿ ನಡೆಸಿಕೊಡಲಿ. ಬಂದ ಇಲಾಖೆಗಳಿಗೆ ಉತ್ತಮ ಸೇವೆಯನ್ನು ಕೊಟ್ಟು, ಉತ್ತಮ ಆಹಾರವನ್ನು ಕೊಟ್ಟು, ಒಳ್ಳೆ ಮಾತನ್ನು ನೀವು ಕಲಿಸಿಕೊಡ್ಬೇಕಂತ ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ದೀಪಾವಳಿಯ ಶುಭಾಶಯಗಳನ್ನು ಹೇಳುತ್ತಾ, ನಾವು ಗ್ರಾಮೀಣ ಭಾಗವಾದ ಈ ಕೆದೂರು ಪರಿಸರದಲ್ಲಿ ಒಂದು King Fine Dine ರೆಸ್ಟೋರೆಂಟನ್ನು ಪ್ರಾರಂಭಿಸಿದ್ದೇವೆ. ಈ ನಮ್ಮ ಸಂಸ್ಥೆಯ ಮೂಲ ಉದ್ದೇಶ ಈ ಎಲ್ಲ ಗ್ರಾಮೀಣ ಭಾಗದ ಹಾಗೂ ಎಲ್ಲ ಜನರಿಗೂ, ತಾಲೂಕಿನಾದ್ಯಂತ, ಜಿಲ್ಲೆಯಾದ್ಯಂತ ಎಲ್ಲ ಜನರಿಗೂ ಕೂಡ ನಾವು ಉತ್ತಮವಾದ ಆಹಾರವನ್ನು ಕೊಡುವಂಥದ್ದು ನಮ್ಮದು ಉದ್ದೇಶವಾಗಿರ್ತದೆ. ಈ ಹಿಂದೆ ಕೂಡ ನಾವು ಹೆಂಗವಳ್ಳಿಯಲ್ಲಿ ಇದರದ್ದು ಒಂದು ಬ್ರ್ಯಾಂಚನ್ನು ಫಸ್ಟ್ ಒಂದು ಬ್ರ್ಯಾಂಚನ್ನು ಮಾಡಿದ್ದೇವೆ. ಅದು ಕೂಡ ನಮ್ಮದು ಸಕ್ಸಸ್ಫುಲಿ ರನ್ನಿಂಗ್ ಆಗ್ತಾಯಿದೆ. ಹಾಗೆ ಅಲ್ಲಿನ ಸಹಕಾರ ಹೇಗೆ ಕೊಟ್ಟಿದ್ದರು ನೀವೆಲ್ಲರೂ ಕೂಡ ಈ ಒಂದು ಕೆದೂರಿನ ಪರಿಸರದಲ್ಲಿ ಆಗಿರುವಂಥ ಈ ಒಂದು ಕಿಂಗ್ ಫ್ಯಾಮಿಲಿ ರೆಸ್ಟೋರೆಂಟಿಗೂ ಕೂಡ ಒಳ್ಳೆಯ ಸಹಕಾರವನ್ನು ನೀಡಬೇಕು, ನಿಮ್ಮ ಎಲ್ಲರ ಆಶೀರ್ವಾದ ಇರಬೇಕು ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇವೆ. ಹಾಗೆ
ಸೊ ನಾವು ಮೂರು ಜನ ಲೈಕ್ ಬ್ರದರ್ಸ್ ಥರ ಆ್ಯಕ್ಚುಲಿ ಲೈಕ್ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿದ್ದೇವೆ. ಇದು ಸಂದೀಪ್ ಶೆಟ್ಟಿ ಅಂತ, ಇದು ವಿವೇಕ್ ಹೆಗ್ಡೆ ಅಂತ, ನನ್ನ ಹೆಸರು ವಿನೋದ್ ಹೆಗ್ಡೆ. ನಾವು ಈ ಉದ್ಯಮದಲ್ಲಿ ಲೈಕ್ ಹೊಸದಾಗಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಆ್ಯಕ್ಚುಲಿ ವಿಶೇಷ ಸ್ಟೈಲಿಯಲ್ಲಿ, ಅಂದರೆ ತೊಟ್ಟಿ ಮನೆ ಕಾನ್ಸೆಪ್ಟ್ ಆಯಿತಾ. ತೊಟ್ಟಿ ಮನೆ ಅಂದ ತಕ್ಷಣ ಆ್ಯಕ್ಚುಲಿ ಹಳೆಯ ಅಥೆಂಟಿಕ್ ತೊಟ್ಟಿ ಮನೆ ಅಲ್ಲ, ಮಾಡರ್ನ್ ತೊಟ್ಟಿ ಮನೆ. ಸೊ ಇದರಲ್ಲಿ ನಮ್ಮದು ವೈಶಿಷ್ಟ್ಯ ಬಂದುಬಿಟ್ಟು ಲೈಕ್ ತೊಟ್ಟಿ ಮನೆ, ಮಳೆಗಾಲದಲ್ಲಿ ನೀರು ಬರ್ತಾ ಇರುತ್ತೆ, ಆದರೆ ಬೇಸಿಗೆಗಾಲದಲ್ಲೂ ಆರ್ಟಿಫಿಷಿಯಲ್ ರೈನ್ ಮಾಡಿ 365 ಡೇಸ್ ನೀರು ಬರ್ಸಿ, ಕಾರಂಜಿಯಿಂದ ನೀರನ್ನು ಹಾರಿಸಿ ಅದೊಂದು ಲೈಕ್ ಒಂದು ಮಳೆಗಾಲದ ವೈಬ್ ಬರ್ಸ್ಬೇಕಂತ ಹೇಳಿ ಆ್ಯಕ್ಚುಲಿ ಲೈಕ್ ನಮ್ಮದು ಪ್ಲ್ಯಾನ್ ಇರೋದು. ಅದರ ಪಕ್ಕದಲ್ಲಿ ಜನರು ಒಳ್ಳೆ ಫುಡ್ಡನ್ನು ಸವಿಬೇಕು ಅಂತ. ಅದ್ರ ಜೊತೆ ಇನ್ನೊಂದು ಗ್ಲಾಸ್ ಹೌಸ್ ಅಂತ ಒಂದು ಕಾನ್ಸೆಪ್ಟ್ ಇದೆ actually. So pure glass house, ಅದರಲ್ಲಿ ಲೈಕ್ ಗೋಡೆನೇ ಇರುವುದಿಲ್ಲ. ಸೊ ಒಳಗಡೆಯಿಂದ ಜನರು ಪ್ರಕೃತಿ ಮತ್ತು ಸ್ಕೈನ ನೇಚರ್ನ ನೋಡಿ ಅದನ್ನು ಎಂಜಾಯ್ ಮಾಡಬೇಕಂತ. ಅದೇ ರೀತಿ ನಾವು ಹಟ್ ಕಾನ್ಸೆಪ್ಟ್, ವುಡ್ ಥೀಮಲ್ಲಿ ಹಟ್ ಕಾನ್ಸೆಪ್ಟ್ ಮಾಡಿದ್ದೀವಿ. ಅಂದರೆ ಲೈಕ್ ಒಂದು ಪರಿಸರದ ಮಧ್ಯೆ, ಒಂದು ಮರಗಳ ಮಧ್ಯೆ ಆ್ಯಕ್ಚುಲಿ ಲೈಕ್ ಊಟ ಮಾಡಿ ಅದು ಒಂದು ಎಂಜಾಯ್ ಮಾಡಲಿ ಅಂತ. ಅದೇ ರೀತಿ ಆ್ಯಕ್ಚುಲಿ ಲೈಕ್ ಒಂದು ಲೈಕ್ ಗಾರ್ಡನ್ ಸೆಟಪ್, ಅಂದರೆ ಇಂಡೋರ್ ಗಾರ್ಡನ್ ಸೆಟಪ್, ಲೈಕ್ ಒಂದು ಫ್ರೆಶ್ ಏರಲ್ಲಿ ಜನರು ಅದನ್ನು ನೋಡಿ ಎಲ್ಲ ಫ್ರೆಂಡ್ಸ್ ಎಲ್ಲ ಸುತ್ತಮುತ್ತ ಕೂತ್ಕೊಂಡು ತಿನ್ಬೇಕಂತಲ್ಲ ಆ ರೀತಿ. ಮತ್ತು ನಮ್ಮಲ್ಲಿ ಎಲ್ಲ ಶೈಲಿಯ ಊಟಗಳಿದೆ ಆ್ಯಕ್ಚುಲಿ ಆಯಿತಾ. ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್, ಕರಾವಳಿ, ಆಮೇಲೆ ಲೈಕ್ ತಂದೂರಿ ಎಲ್ಲ ಐಟಮ್ ಇದೆ. ಅಂದರೆ ನಮ್ಮದು ಬೇಸಿಕಲಿ ಲೈಕ್ ಕಾನ್ಸೆಪ್ಟ್ ಇರೋದು ರೂರಲ್ ಏರಿಯಾನ ಡೆವಲಪ್ ಮಾಡಬೇಕು ಅಂತ ಆಯಿತಾ. ಕೆದೂರು ಒಂದು ಗ್ರಾಮೀಣ ಭಾಗ, ಇದನ್ನು ಆ್ಯಕ್ಚುಲಿ ಲೈಕ್ ಸಿಟಿ ಮೋಡಲ್ಲಿ ಕನ್ವರ್ಟ್ ಮಾಡಬೇಕಾದ್ರೆ ನಾವು ಸಿಟಿ ಸ್ಟೈಲಲ್ಲಿ ಥಿಂಕ್ ಮಾಡಬೇಕು ಅಂತ ಆಯಿತಾ. ಅದೇ ರೀತಿ ನಮ್ಮ ಟಾರ್ಗೆಟು ಕುಂದಾಪುರದಿಂದ ಉಡುಪಿ ತನಕ ಜನರು ಆ್ಯಕ್ಚುಲಿ ಲೈಕ್ ಇಲ್ಲಿ ಬಂದು ಇಲ್ಲಿಂದ ವ್ಯಾಪಾರ ವಹಿವಾಟುಗಳು, ರಿಯಲ್ ಎಸ್ಟೇಟ್ ಎಲ್ಲದನ್ನು ಆ್ಯಕ್ಚುಲಿ ಲೈಕ್ ಅದನ್ನು ಇಂಪ್ರೂವ್ ಮಾಡಬೇಕಂತೇಳಿ ನಮ್ಮದು ಗೋಲ್ ಇರುವಂಥದ್ದು. ಅದಕ್ಕೆ ನಾವು ಹಳ್ಳಿ ಅಂತ ಹೇಳಿ ಹಳ್ಳಿ ರೀತಿಯಲ್ಲಿ ನಾವು ಇದು ಮಾಡಿಲ್ಲ, ಅದನ್ನು ಸಿಟಿ ಮೋಡಲಲ್ಲಿ ನಾವು ಇದನ್ನು ಡೆವಲಪ್ ಮಾಡಿ ಸಿಟಿ ಸ್ಟೈಲಲ್ಲಿ ರೆಸ್ಟೋರೆಂಟ್ ಮಾಡಿರ್ತೇವೆ.